ಹೆಚ್ಚು ಹೆಚ್ಚು ಗುರು ಸಂಬಂಧಿತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ನಾವು ಇಬ್ಬರು ರಾಮ ಭಕ್ತರ ಅನುಭವವನ್ನ ನಾವು ತಿಳ್ಕೊಳ್ಳೋಣ. ಯಾವುದೇ ಗುರು ಪವಾಡಗಳನ್ನ ಮಾಡೋದಿಲ್ಲ, ಆದರೆ ನಂಬಿರ್ತಕ್ಕಂಥ ತನ್ನ ಭಕ್ತರನ್ನ ಕಾಪಾಡ್ಲಿಕ್ಕೆ ಮಾಡ್ತಕ್ಕಂಥ ಗುರುವಿನ ಕೃಪೆ ನಮಗೆ ಪವಾಡದ ರೀತಿಯಲ್ಲಿ ಕಾಣುತ್ತೆ ಅನ್ನೋದಿಕ್ಕೆ ಇವತ್ತು ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ಈ ಎರಡು ಘಟನೆಗಳು ಪ್ರತ್ಯಕ್ಷ ಸಾಕ್ಷಿ ಆಗತ್ತೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಬ್ರು ರಾಮಭಕ್ತರಿದ್ರು, ರಾಮನನ್ನ ಅನನ್ಯವಾಗಿ ನಂಬಿರ್ತಕ್ಕಂಥವ್ರು, ರಾಮನ ಸೇವೆಯನ್ನ ಮಾಡ್ತಕ್ಕವರು. ಅವರು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಆಂಜನೇಯನ ದರ್ಶನವನ್ನ ಯಾವಾಗ್ಲೂ ಮಾಡ್ತಾ ಇದ್ರು. ಹಂಗೆ ಒಂದ್ಸಾರಿ ಆಂಜನೇಯನ ದರ್ಶನವನ್ನ ಮಾಡಿ ಬರೋಣ ಅಂತೇಳಿ ಕುಟುಂಬ ಸಮೇತ ಸಂಜೆ ಸುಮಾರು 5 ಗಂಟೆಗೆ ಕಾರಲ್ಲಿ ಹೊರಡ್ತಾರೆ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು ಮನೆ ಮುಂದೆ ಇದ್ದಕ್ಕಿದ್ದಂತೆ ಕಾರ್ ನಿಂತು ಬಿಡುತ್ತೆ. ಡ್ರೈವ್ ಮಾಡ್ತಾ ಇರ್ತಕ್ಕಂಥವ್ರು ಕಾರಿನಿಂದ ಕೆಳಗಡೆ ಇಳಿದು ಏನಾಗಿದೆ ಅಂತೇಳಿ ಕಾರನ್ನ ಪರೀಕ್ಷೆ ಮಾಡ್ಬೇಕಾದ್ರೆ ಆ ಕಾರಿನ ಒಳಗಡೆ ಕುಳಿತಿರ್ತಕ್ಕಂಥ ರಾಮಭಕ್ತರು ಮತ್ತವರ ಕುಟುಂಬದವರು ಕೂಡ ಕೆಳಗಡೆ ಇಳೀತಾರೆ. ಆಗ ಆ ಕುಟುಂಬದವರಲ್ಲಿ ಒಬ್ಬ ಆ ರಾಮಭಕ್ತರನ್ನ ಕೇಳ್ತಾರೆ, ಮಾಮ ಕಾಫಿ ಅಂತ ಯಾರ ಮನೆಗಾದ್ರೂ ಹೋಗ್ಬಿಟ್ಟಿರಾ? ಯಾಕೆಂದ್ರೆ ಕಾಫಿ ಅಂದ್ರೆ ನಿಮ್ಗೆ ತುಂಬಾ ಹುಚ್ಚಲ್ವಾ ನಿಮ್ಗೆ ಅಂತೇಳಿ ತಮಾಷೆ ಮಾಡ್ತಾ ಇರ್ತಾರೆ. ಆಗ ರಾಮಭಕ್ತರು ಹೇಳ್ತಾರೆ, ಇಲ್ಲೆಲ್ಲಿ ನನ್ಗೆ ಯಾರೋ ಪರಿಚಯ ಇಲ್ಲ, ಇಲ್ಲಿ ನಾನ್ ಯಾರ ಮನೆಗೂ ಹೋಗ್ಲಿ, ಇಲ್ಲಿ ಕಾಫಿ ಕೊಡೋರು ಯಾರೋ ಇಲ್ಲಿ ಅಂತೇಳಿ ಮಾತುಕತೆಯನ್ನ ಮಾಡಿ ಒಂದ್ 5 ನಿಮಿಷ ಆಗಿರ್ಬೇಕಷ್ಟೇಯ. ಆ ಎದುರು ಮನೆಯಿಂದ ಬಾಗ್ಲು ತೆರೆಯುತ್ತೆ. ಆ ಮನೆಯ ಯಜಮಾನಿ ಬನ್ನಿ ಬನ್ನಿ ಒಳಗಡೆ ಬನ್ನಿ ಅಂತೇಳಿ ಗೌರವದಿಂದ ಕರೀತಾರೆ. ಆಗ ಇಲ್ಲ ಇನ್ನೇನೋ ಹೊರಡ್ತೀವಿ, ಕಾರೇನೋ ರಿಪೇರಿ ಆಗಿದೆ, ಅದನ್ನ ರೆಡಿ ಮಾಡ್ತಾ ಇದಾರೆ ನಮ್ಮ ಡ್ರೈವರು, ಇನ್ನೇನೋ ಹೊರಡ್ತೀವಿ, ತೊಂದ್ರೆ ಇಲ್ಲ ಅಂತೇಳಿ ಆ ರಾಮಭಕ್ತರು ಕಾರಿನ ಹತ್ರವೇ ನಿಂತಿರ್ತಾರೆ. ಆದ್ರೂ ಕೂಡ ಆ ತಾಯಿ ಮತ್ತೆ ಬನ್ನಿ ಬನ್ನಿ ಒಳಗಡೆ ಬನ್ನಿ ಅಂತೇಳಿ ಕರೀತಾರೆ. ಆಗ ಆ ರಾಮಭಕ್ತರು ಹೇಳ್ತಾರೆ, ಇಲ್ಲ ತಾಯಿ, ಇನ್ನೂ ಜನರಿದ್ದಾರೆ ಕಾರಲ್ಲಿ. ಅದಕ್ಕೆ ಆ ತಾಯಿ ಹೇಳ್ತಾರೆ, ಅವರು ಬರ್ತಾರೆ, ನೀವು ಒಳಗಡೆ ಬನ್ನಿ ಅಂತೇಳಿ ಒಳಗಡೆಗೆ ಇಡೀ ಪರಿವಾರವನ್ನ ಕರ್ಕೊಂಡೋಗಿ ಕುರ್ಚಿಯನ್ನ ಹಾಕಿ ಕೂರಿಸ್ತಾರೆ. ಒಳಗಡೆ ಹೋದಾಗ ರಾಮಭಕ್ತರಿಗೆ ಆಶ್ಚರ್ಯ ಏನಪ್ಪಾ ಅಂದ್ರೆ, ಆ ಮನೆಯ ಒಳಗಡೆ ಗುರುನಾಥರ ಚಿತ್ರ ಕಾಣಿಸುತ್ತೆ. ಇದೇನು ಇವರ ಚಿತ್ರ ಅಂತೇಳಿ ಆ ಮನೆಯ ಒಡತಿಯನ್ನ ಅವರು ಕೇಳಿದಾಗ ಆ ಮನೆಯ ಒಡತಿ ಹೇಳ್ತಾರೆ, ಇವರು ನಮ್ಮ ಗುರುಗಳು, ಹಾಗಾಗಿ ಇವರ ಫೋಟೋವನ್ನ ನಾವು ಮನೆ ಒಳಗಡೆ ಹಾಕೊಂಡಿದ್ದೀವಿ ಅಂತೇಳಿ ಎಲ್ಲರಿಗೂ ಕೂಡ ಕಾಫಿಯನ್ನ ಕುಡಿಲಿಕ್ಕೆ ಕೊಡ್ತಾರೆ. ಕಾಫಿಯನ್ನ ಎಲ್ರಿಗೂ ಕೂಡ ಹಂಚ್ತಾರೆ. ಆಗ ಮನೆಯೊಡತಿ ಮಾತನ್ನ ಮುಂದುವರಿಸಿ ಹೇಳ್ತಾರೆ, ಗುರುಗಳು ನೀವು ಬರ್ತೀರಾ ಅಂತ ನಮ್ಗೆ ನಿನ್ನೆಯೇ ತಿಳಿಸಿದ್ರು Gurunatharu, ಹಾಗಾಗಿ ನಿಮ್ಗೆ ಕಾಫಿಯನ್ನ ಕೊಟ್ಟು ಕಳಿಸ್ಬೇಕು ಅಂತಲೂ ನಮಗೆ ಸೂಚನೆಯನ್ನ ಕೊಟ್ಟಿದ್ರು. ಹಾಗಾಗಿ ನಾವು ಕಾಫಿಯನ್ನ ರೆಡಿ ಮಾಡಿಕೊಂಡು ನಿಮ್ಗೋಸ್ಕರ ನಾವು ಕಾಯ್ತಾ ಇದ್ದೆ, ನಿನ್ನೆ ನಮ್ಗೆ ಗುರುಗಳು ಹೇಳಿದ್ರು ಅಂತೇಳಿ ಆ ಮನೆಯ ಒಡತಿ ಹೇಳಿದಾಗ ಆ ರಾಮ ಭಕ್ತರಿಗೆ ಆಶ್ಚರ್ಯ ಆಗುತ್ತೆ, ಅಷ್ಟಿಷ್ಟಲ್ಲ ಆಶ್ಚರ್ಯ. ಆಮೇಲೆ ಆ ರಾಮ ಭಕ್ತರು ಕೇಳ್ತಾರೆ, ನಮ್ಮನ್ನ ನೀವು ಹೆಂಗ್ ಗುರುತಿಸಿದ್ರಿ ಅಂತ. ಅದಕ್ಕೆ ಆ ಮನೆಯೊಡತಿ ಹೇಳ್ತಾರೆ, ಅದನ್ನು ಕೂಡ ಗುರುನಾಥರೇ ತಿಳಿಸಿದ್ರು ನಮ್ಗೆ. ಕಪ್ಪು ಬಣ್ಣದ ಕಾರು ನಿಮ್ಮ ಮನೆ ಬಾಗ್ಲಲ್ಲೇ ನಿಲ್ಲುತ್ತೆ, ಒಬ್ರು ನಾಮ ಹಾಕೊಂಡಿರ್ತಾರೆ, ಅವರ ಪಕ್ಕದಲ್ಲಿ ಅವರ ಮನೆಯವರು ಇರ್ತಾರೆ ಅಂತ ಎಲ್ಲವನ್ನ ಗುರುಗಳೇ ತಿಳಿಸಿದ್ರು. ಆ ಗುರುಗಳು ಹೇಳ್ದಂಗೆ ನೀವು ಬಂದ್ರಿ, ಹೇಳ್ದಂಗೆ ಕಪ್ಪು ಕಾರು, ಗುರುಗಳು ಹೇಳ್ದಂಗೆ ನಾಮ ಹಾಕಿದ್ರಿ, ಹಾಗಾಗಿ ನಮ್ಗೆ ಸುಲಭವಾಗಿ ಗುರುತು ಸಿಕ್ತು ಅಂತ ಆ ಮನೆಯೊಡತಿ ಹೇಳ್ತಾರೆ. ಗುರುನಾಥರ ಲೀಲೆಗಳನ್ನ ಮಾತಾಡ್ತಾ ಮಾತಾಡ್ತಾ 9 ಗಂಟೆ ಆಗುತ್ತೆ ಅವ್ರ ಮನೆಯಲ್ಲಿ. ಅವ್ರ ಮನೆಯಲ್ಲಿ 9 ಗಂಟೆ ಆದ್ಮೇಲೆ ಆ ತಾಯಿ ಉಪ್ಪಿಟ್ಟು ಸಜ್ಜಿಗೆಯನ್ನ ಮಾಡಿ ಅವರಿಗೆ ಬಡಿಸಿ ರಾಮ ಭಕ್ತರನ್ನ ಕಳಿಸ್ತಾರೆ. ಆಂಜನೇಯನ ದರ್ಶನವನ್ನ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥವ್ರು ಇಲ್ಲೇ ಗುರುಗಳ ದರ್ಶನವೇ ಆಯ್ತಲ್ಲ ಅಂತೇಳಿ ಇನ್ನೇನ್ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತೇಳಿ ಮನೆಗೆ ಹೊರಡ್ತಾರೆ. ಇದು ಗುರುಗಳು ಅವರ ಒಬ್ಬ ರಾಮ ಭಕ್ತರ ಜೀವನದಲ್ಲಿ ನಡೆಸಿದಂತ ಅನುಭವ. ಇದೇ ರಾಮಭಕ್ತರ ಇನ್ನೊಬ್ರು ಗೆಳೆಯರಿರ್ತಾರೆ. ಆ ಇನ್ನೊಬ್ಬ ಗೆಳೆಯರು ವೆಂಕಟಾಚಲ ಅವಧೂತರನ್ನ ನೋಡಿರೋದಿಲ್ಲ, ಮುಖತಃ ಕಂಡಿರೋದಿಲ್ಲ. ಆದ್ರೆ ಬಹಳಷ್ಟು ಗುರುನಾಥರ ಬಗ್ಗೆ ಕೇಳಿರ್ತಾರೆ, ಸದ್ಭಕ್ತಿ ಮನದಲ್ಲಿ ಇರುತ್ತೆ ಅವ್ರಿಗೆ ಗುರುನಾಥರ ಬಗ್ಗೆ, ಗುರುಗಳನ್ನ ನೋಡ್ಬೇಕು ಅನ್ನುವಂತ ಬಯಕೆ ಇರುತ್ತೆ. ಆ ಬಯಕೆಯಿಂದ ಬೇಲೂರಿನ ತಮ್ಮ ಬಂಧುಗಳ ಜೊತೆಯಲ್ಲಿ ವೆಂಕಟಾಚಲ ಅವಧೂತರನ್ನ ನೋಡ್ಲಿಕ್ಕೆ ಸಖರಾಯಪಟ್ಟಣಕ್ಕೆ ಮೊಟ್ಟ ಮೊದಲ ಬಾರಿಗೆ ಬರ್ತಾರೆ ಗುರುಗಳು. ಸಖರಾಯಪಟ್ಟಣಕ್ಕೆ ಬರ್ತಾರೆ. ಬಂದು ಒಂದು ಮನೆಯ ಮುಂದೆ ಕಾರನ್ನ ನಿಲ್ಲಿಸಿ ಮುಂದೆ ನಿಂತವರನ್ನ ಕೇಳ್ತಾರೆ, ಅವಧೂತರ ಮನೆ ಇದೇನಾ ಅಂತ. ಹಾಗಾಗಿ ಅಲ್ಲಿರ್ತಕ್ಕಂಥವ್ರು, ಹೌದು ಅವಧೂತರ ಮನೆ ಇದೆ, ಒಳಗಡೆ ಹೋಗಿ ಇದಾರೆ ಅವಧೂತರು ಅಂತೇಳಿ ಹೇಳ್ತಾರೆ. ಕಾರಿನಿಂದ ಕೆಳಗಡೆ ಇಳಿದಂತ ರಾಮ ಭಕ್ತರ ಗೆಳೆಯರು ಒಳಗಡೆ ಹೊರಟಾಗ ಅವರ ಮನೆ ಬಾಗ್ಲಲ್ಲಿ ಎರಡು ನಾಯಿಗಳಿದ್ದುವಂತೆ. ಎರಡು ನಾಯಿಗಳು ಬಂದು ಬಾಲ ಅಲ್ಲಾಡಿಸ್ಕೊಂಡು ಇವರೆಲ್ಲರನ್ನ ಒಳಗಡೆ ಕರ್ಕೊಂಡು ಹೋಗುವಂತ, ಅಂದ್ರೆ ಇವ್ರು ಮುನ್ ಮುಂದೆ ಮುನ್ ಮುಂದೆ ಎರಡು ನಾಯಿಗಳು ಬಾಲ ಅಲ್ಲಾಡಿಸ್ಕೊಂಡು ಮುಂದೆ ಹೋದ್ವಂತೆ.
ಒಳ ಮನೆಯಲ್ಲಿ ತುಂಬಾ ಜನ ಕುಳಿತಿದ್ರಂತೆ. ಅಡಿಗೆ ಮನೆಗೆ ಯಾರೋ ಒಬ್ರು ಕರ್ಕೊಂಡು ಹೋದ್ರಂತೆ. ಅಲ್ಲಿ ಅಡಿಗೆ ಮನೆಗೆ ಹೋದಾಗ ಅಡಿಗೆ ಮನೆಯಲ್ಲಿ ಈಗಾಗಲೇ ಊಟವನ್ನ ಬಡಿಸಿ 5 ಎಲೆಗಳನ್ನ ಊಟಕ್ಕಾಕಿ ಅಲ್ಲಿ ಜಾಗ ಬಿಟ್ಟಿದ್ರಂತೆ. ಅಂದ್ರೆ ಸುಮಾರು ಜನ ಕೂತಿದ್ರಂತೆ ಊಟಕ್ಕೆ. ಸುಮಾರು ಜನ ಊಟಕ್ಕೆ ಕೂತಿದ್ದಾಗ 5 ಎಲೆಯನ್ನ ಹಾಕಿದ್ರಂತೆ. 5 ಎಲೆಯನ್ನ ಹಾಕಿ 5 ಎಲೆ ಮೇಲೆ ಊಟವನ್ನ ಬಡಿಸಿದ್ರಂತೆ. ಇವ್ರು ಹೋದವರು 5 ಜನ, ಅಲ್ಲಿ ಊಟ ಬಡಿಸಿದ್ದು 5 ಜನಕ್ಕೆ. ಇವ್ರು ಹೋದ ಕೂಡಲೇ ಅಲ್ಲಿ ಊಟಕ್ಕೆ ಕುಳಿತುಕೋಬೇಕು ಅಂತೇಳಿ ಒಬ್ರು ಇವ್ರಿಗೆ ಹೇಳ್ತಾರೆ. ಹಾಗೆ ಇವ್ರು ಹೇಳ್ತಾರೆ, ಇಲ್ಲ ನಮ್ಮ ಹೊಟ್ಟೆ ತುಂಬಿದೆ, ಈಗ ತಾನೇ ನಾವು ಕಡೂರ್ನಲ್ಲಿ ಊಟವನ್ನ ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳ್ತಾರೆ. ಆದ್ರೂ ಕೂಡ ಅವರು ಇಲ್ಲ ಇಲ್ಲ, ನೀವು ಊಟವನ್ನ ಮಾಡ್ಲೇಬೇಕು, ಊಟಕ್ಕೆ ಕೂರ್ಲೇಬೇಕು ಅಂತೇಳಿ ಬಡಿಸ್ರಿ ಅಂತೇಳಿ ಮನೆಯವರಿಗೆ ತಿಳಿಸಿ ಆ ವ್ಯಕ್ತಿ ಊಟವನ್ನ ಬಡಿಸ್ತಾರೆ. ಊಟವನ್ನ ಮಾಡಬೇಕು ಅಂತೇಳಿ ಹೇಳಿದಂತವ್ರು ಮತ್ಯಾರು ಅಲ್ಲ, ಅವರೇ ಸದ್ಗುರುನಾಥರು. ಬಂದವರಿಗೆಲ್ಲ ಗುರುನಾಥರಿಗೆ ನಮಿಸಿ ತಮ್ಮ ದೇವಾಲಯದ ಕಾರ್ಯಕ್ರಮದ ಒಂದರ ಆಹ್ವಾನ ಪತ್ರಿಕೆಯನ್ನ ವೆಂಕಟಾಚಲ ಗುರುಗಳ ಕೈಗೆ ಕೊಡ್ತಾರೆ. ಆ ವೆಂಕಟಾಚಲ ಗುರುಗಳ ಕೈಗೆ ಕೊಟ್ಟಾಗ ಅಷ್ಟರಲ್ಲಿ ಗುರುಗಳು ಅಟ್ಟವನ್ನ ಹತ್ತಿ ಒಂದು ದೊಡ್ಡ ಹಲಸಿನ ಹಣ್ಣೊಂದನ್ನ ಕೆಳಗಡೆ ತಂದು ಅದನ್ನ ರಾಮ ಭಕ್ತರ ಗೆಳೆಯರ ಆ ಹೆಣ್ಣುಮಗಳೊಬ್ಳಿಗೆ ಕೊಡ್ತಾರೆ. ಆ ಹೆಣ್ಣುಮಗಳೊಬ್ಳಿಗೆ ಕೊಟ್ಟು ಹೇಳ್ತಾರೆ, ಏನಯ್ಯ ಹೆಂಡತಿ 2 ಹಲಸಿನ ತೊಳೆ ಕೇಳಿದ್ರೆ ಕೊಡ್ಸ್ಬಾರ್ದೇನಯ್ಯ ಬರುವಾಗ, ಹಾಗೆ ಕಾರ್ ಓಡಿಸ್ಕೊಂಡ್ ಬಂದ್ಬಿಡೋದಾ ಅಂತೇಳಿ ನಸು ನಗ್ತಾರಂತೆ ಗುರುಗಳು. ಈ ರಾಮ ಭಕ್ತರ ಗೆಳೆಯರಿಗೆ ಆಶ್ಚರ್ಯ ಆಗುತ್ತೆ. ಯಾಕೆಂದ್ರೆ ಅವರ ಹೆಂಡತಿ ಸಖರಾಯಪಟ್ಟಣಕ್ಕೆ ಬರುವಾಗ ಹಲಸಿನ ಹಣ್ಣನ್ನ ಕೇಳಿದ್ದು ನಿಜ, ಲೇಟ್ ಆಗುತ್ತೆ, ಗುರುಗಳೆಲ್ಲಾದ್ರೂ ಹೊರಟೋಗ್ತಾರೆ ಅಂತೇಳಿ ಹಲಸಿನ ಹಣ್ಣನ್ನ ಕೊಡಿಸ್ದೆ ನೇರವಾಗಿ ಕಾರನ್ನ ಡ್ರೈವ್ ಮಾಡ್ಕೊ ಬಂದಿದ್ದು ನಿಜ. ಈ ವಿಚಾರ ಗುರುಗಳಿಗೆ ಹೆಂಗೆ ಗೊತ್ತಾಯ್ತು ಅಂತೇಳಿ ಆಶ್ಚರ್ಯವನ್ನ ಪಡ್ತಾರೆ. ಇದೆಲ್ಲ ಆದ್ಮೇಲೆ ಗುರುನಾಥರಿಗೆ ನಮಸ್ಕಾರವನ್ನ ಮಾಡಿ ಗುರು ನಿವಾಸದಿಂದ ಹೊರಗೆ ಮನೆಗೆ ಹೋಗ್ಬೇಕು ಅಂತ ಹೊರಡುವಾಗ ಗುರುಗಳು ಹೇಳ್ತಾರೆ, ಒಳಗಡೆ ಅಮ್ಮನಿಗೆ ನಮಸ್ಕಾರ ಮಾಡಿ ಹೋಗ್ರಯ್ಯ ಅಂತ ಹೇಳ್ತಾರಂತೆ. ಆಗ ಒಳಗಡೆ ದೇವರ ಮನೆಗೆ ಹೋದಾಗ ಗುರುನಾಥರ ಧರ್ಮಪತ್ನಿ ಮಹಾತಾಯಿ ಅವರು ಇವರು ಕೊಟ್ಟಂತ ಆ ದೇವಸ್ಥಾನದ ಆಹ್ವಾನ ಪತ್ರಿಕೆಗೆ ಅರಿಶಿನ ಕುಂಕುಮವನ್ನ ಹಚ್ಚಿ ಹೂವುಗಳನ್ನ ಏರಿಸಿ ಪೂಜೆಯನ್ನ ಮಾಡಿ ನಮಸ್ಕಾರವನ್ನ ಮಾಡ್ತಾ ಇದ್ದರಂತೆ. ದೇವಾಲಯಗಳ ಪತ್ರಿಕೆ ಅಂದ್ರೆ ಓದಿ ಎಸಿತಕ್ಕಂತ ಇವತ್ತಿನ ಕಾಲಘಟ್ಟದಲ್ಲಿ ಅದರ ಬೆಲೆ ಎಷ್ಟು ಅಂತ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಈ ಮೂಲಕವೇ ಅರ್ಥ ಮಾಡ್ಕೋಬೇಕು. ಆ ಮಹಾತಾಯಿಗೆ ನಮಸ್ಕಾರವನ್ನ ಮಾಡಿ ಗುರುನಾಥರಿಗೆ ನಮಸ್ಕಾರವನ್ನ ಮಾಡಿ ಹೊರಡುವಷ್ಟರಲ್ಲಿ ಗುರುಗಳು ಮತ್ತೊಂದು ಹಲಸಿನ ಹಣ್ಣನ್ನ ಕೊಟ್ಟು, ಒಂದು ನಿಮ್ಮ ಹೊಟ್ಟೆಗೆ, ಇನ್ನೊಂದು ದೇವಸ್ಥಾನಕ್ಕೆ ಬರ್ತಕ್ಕಂಥವರಿಗೆ ಭಕ್ತರಿಗೆ ಪ್ರಸಾದವನ್ನ ಮಾಡಿ ಹಂಚಿಬಿಡಿ ಅಂತೇಳಿ ಗುರುಗಳು ಕೊಡ್ತಾರೆ. ಗುರುನಾಥರ ಉದಾರತೆ, ದಾನ ತತ್ಪರತೆ, ಆ ಸೇವಾಗುಣ ಏನಿದೆ ಆ ಸೇವಾಗುಣವನ್ನ ಗುರುನಾಥರ ಭಕ್ತರಲ್ಲಿ ಇವತ್ತಿಗೂ ಕೂಡ ನಾವು ಕಾಣಬಹುದು.
ಗುರುನಾಥರೇ ಹೀಗೆ ಸಾಕು ಸಾಕೆನ್ನುವವರಿಗೆ ಸಾಕೆಂದರೂ ಕೂಡ ಮತ್ತಷ್ಟನ್ನ ತಾನಾಗಿಯೇ ಇಲ್ಲವೋ ಅಂತಕ್ಕಂಥದ್ದನ್ನ ಪರಿಗಣಿಸದೆ ನೀಡ್ತಕ್ಕಂಥದ್ದೇ ಅವರ ಮಹಾಗುಣ. ಗುರುನಾಥರ ಭಕ್ತ ಕೋಟಿಯಲ್ಲೂ ಕೂಡ ಈಗಲೂ ಸಹ ಅದೇ ಗುಣಗಳನ್ನ ನಾವು ನೋಡಬಹುದು. ಹರಿಹರನ ರಗಳಿಯಲ್ಲಿ ಇಳಿಯಾಂಡ ಗುಡಿಮಾರನ ಕತೆ ಅಂತ ಒಂದು ಬರುತ್ತೆ. ಇಳೆಯಾಂಡ ಗುಡಿಮಾರನ ಕತೆ ಅಂತ ಕಥೆಯಲ್ಲಿ ಒಬ್ಬ ಇಳೆಯಾಂಡ ಗುಡಿಮಾರ ತನ್ನ ಏನಿರ್ತದೆ ಅವನ ಹತ್ರ ಇರ್ತಕ್ಕಂಥದ್ದೆಲ್ಲವನ್ನ ಶಿವನಿಗೆ ಅರ್ಪಣವನ್ನ ಮಾಡಿ ದಾನವನ್ನ ಮಾಡ್ತಾನೆ. ದಾನವನ್ನ ಮಾಡಿ ಶಿವನಿಗೆ ಅರ್ಪಿಸ್ತಕ್ಕಂಥ ಪ್ರಸಂಗ ಬರುತ್ತೆ. ಇಲ್ಲಿ ಶಿವಸ್ವರೂಪಿಯಾಗಿರ್ತಕ್ಕಂಥ Gurunatharu ನೂರಾರು ಸಾವಿರಾರು ಇಳಿಯಾಂಡ ಗುಡಿಮಾರನಂತ ಶಿಷ್ಯರನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಕೊಡುಗೈ ಭಕ್ತರನ್ನ ಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.